ಸ್ನೇಹಿತರೆ, ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಒಂದು ಕಿರು ಪರಿಚಯ ಮಾಡಿಸ್ತಿದ್ದೇವೆ. ಬನ್ನಿ, ನಮ್ಮ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮತ್ತು ದೇವಿಯ ದರ್ಶನ ಮಾಡಿಕೊಂಡು ಬರೋಣ. ನಂದಿನಿ ನದಿಯ ದಡದಲ್ಲಿರುವ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನವು ದಕ್ಷಿಣ ಭಾರತದ ಹಿಂದೂಗಳ ಪವಿತ್ರ ದೇವಾಲಯಗಳಲ್ಲಿ ಒಂದಾಗಿದೆ. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನವು ಮಂಗಳೂರಿನಿಂದ ಸುಮಾರು 25 ಕಿಲೋಮೀಟರ್ ದೂರ ನಂದಿನಿ ನದಿಯ ದಡದಲ್ಲಿದೆ. ನಂದಿನಿ ನದಿ ಕನಕಗಿರಿಯಲ್ಲಿ ಉಗಮಗೊಂಡು ಪವಂಜಿಯಲ್ಲಿ ಅರಬ್ಬಿ ಸಮುದ್ರ ವಿಲೀನಗೊಳ್ಳುತ್ತದೆ. ಈ ಮಾರ್ಗದಲ್ಲಿ ಅರ್ಧ ದೂರದಲ್ಲಿ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ. ಇದರ ಇತಿಹಾಸವನ್ನು ನಾವು ನೋಡುವುದಾದರೆ, ರಾಕ್ಷಸ ಅರುಣಾಸುರನು ಘೋರ ತಪಸ್ಸು ಮಾಡಿ ತನಗೆ ಯಾವುದೇ ಎರಡು ಅಥವಾ ನಾಲ್ಕು ಕಾಲಿನ ಜೀವಿಗಳಿಂದ ಸಾವು ಬರದಂತೆ ಬ್ರಹ್ಮದೇವರಿಂದ ವರವನ್ನು ಪಡೆದುಕೊಳ್ಳುತ್ತಾನೆ. ಈ ವರದಿಂದ ತನಗೆ ಯಾರಿಂದಲೂ ಸಾವು ಬರದು ಎಂದು ಭ್ರಮಿಸಿ ಅರುಣಾಸುರ ಭೂಮಿಯ ಮೇಲೆ ತನ್ನ ಅಟ್ಟಹಾಸ ಮೆರೆಯುತ್ತಾನೆ. ಅರುಣಾಸುರನನ್ನು ಎದುರಿಸಲು ದುರ್ಗಾದೇವಿಯು ಧರೆಗಿಳಿದು ಅರುಣಾಸುರನನ್ನು ಬೆನ್ನಟ್ಟುತ್ತಾಳೆ. ಅರುಣಾಸುರ ದುರ್ಗೆಯ ಸನಿಹ ಬಂದಾಗ ದುರ್ಗೆ ಒಂದು ಬಂಡೆಯಾಗಿ ರೂಪುಗೊಳ್ಳುತ್ತಾಳೆ. ಅರುಣಾಸುರನನ್ನು ಕೋಪಗೊಂಡು ಬಂಡೆಯನ್ನು ಪುಡಿ ಮಾಡಲು ಪ್ರಯತ್ನಿಸುತ್ತಾನೆ. ಈ ಸಮಯದಲ್ಲಿ ಜೇನು ನೊಣಗಳ ಸೈನ್ಯವು ಹೊರಬಂದು ಅರುಣಾಸುರನನ್ನು ಸಾಯಿಸುತ್ತವೆ. ಅಂದಿನಿಂದ ಇಲ್ಲಿ ಕಟೀಲು ದುರ್ಗಾ ಪರಮೇಶ್ವರಿ ಕಟೀಲು ದುರ್ಗೆಯಾಗಿ ನೆಲೆಸುತ್ತಾಳೆ. ಇಂತಹ ಒಂದು ಪವಿತ್ರ ಸ್ಥಳಕ್ಕೆ ನೀವೆಲ್ಲ ಬಂದು ದರ್ಶನ ಮಾಡಿದರೆ ನಿಮಗಿರ್ತಕ್ಕಂತಹ ಸಕಲ ದೋಷಗಳು ಪರಿಹಾರ ಆಗುತ್ತೆ. ತಾಯಿಯ ಆಶೀರ್ವಾದದಿಂದ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ಹೆಚ್ಚು ಕಡಿಮೆ ಇಲ್ಲಿ ಬರುವವರು ದಾಂಪತ್ಯದಲ್ಲಿ ಸಮಸ್ಯೆ ಇರುವವರು, ಇನ್ನು ಮದುವೆಯಾಗಿಲ್ಲದವರು, ಮಕ್ಕಳ ಭಾಗ್ಯಕ್ಕಾಗಿ, ಇನ್ನು ಅನೇಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಈ ದೇವಸ್ಥಾನಕ್ಕೆ ಬಂದು ಭೇಟಿ ನೀಡುತ್ತಾರೆ. ನೀವು ಸಹ ವರ್ಷಕ್ಕೆ ಒಮ್ಮೆಯಾದರೂ ಈ ದೇವಸ್ಥಾನಕ್ಕೆ ಬಂದು ಎಲ್ಲರ ಅಂತೆ ನೀವು ಭಕ್ತಿಯಿಂದ ಬೇಡಿಕೊಳ್ಳಿ, ತಾಯಿಯ ಕೃಪೆಗೆ ಪಾತ್ರರಾಗಿ.
ನಾಡಿನ ಹಲವು ಭಾಗಗಳಿಂದ ಭಕ್ತರು ಇಲ್ಲಿ ಬಂದು ಸೇವೆ ಸಲ್ಲಿಸುತ್ತಾರೆ. ಹೂವಿನ ಸೇವೆ, ವಿವಿಧ ಪುಷ್ಪಾಲಂಕಾರ ಸೇವೆ ದೇವಿಗೆ ಬಹಳ ಇಷ್ಟ. ಇದಕ್ಕೆ ಕಾರಣ ದುಂಬಿಗೆ ಪ್ರಿಯವಾದ ವಸ್ತು ಎಂದರೆ ಹೂವು. ಆದ್ದರಿಂದ ವಿವಿಧ ಹೂವುಗಳಿಂದ ದೇವಿಯನ್ನು ಅಲಂಕರಿಸಿ ಪೂಜಿಸಲಾಗುತ್ತದೆ. ತಾಯಿಗೆ ಇನ್ನೊಂದು ಇಷ್ಟವಾದ ಹರಕೆ ಎಂದರೆ ಪಟ್ಟೆ ಸೀರೆ ಹರಕೆ. ಜನರು ತಮ್ಮ ಇಷ್ಟಾರ್ಥ ಈಡೇರಿಕೆಗಾಗಿ ಪಟ್ಟೆ ಸೀರೆಯನ್ನು ದೇವಿಗೆ ಉಡಿಸಿ ಹರಕೆ ಹೊತ್ತುಕೊಳ್ಳುತ್ತಾರೆ. ದೇವಾಲಯದಲ್ಲಿ ನಿತ್ಯವೂ ಕೂಡ ಭಕ್ತಾದಿಗಳಿಗೆ ಅನ್ನಪ್ರಸಾದ ಭೋಜನ ನೀಡಲಾಗುತ್ತದೆ. ಊಟ ಮಾಡುವುದರಲ್ಲೂ ಕೂಡ ಹರಕೆ ಇದೆ. ಅದೆಂದರೆ ಎಲೆ ಹಾಕದೆ ಬರೀ ನೆಲದ ಮೇಲೆ ಅನ್ನಪ್ರಸಾದ ಹಾಕಿಸಿಕೊಂಡು ಸೇವಿಸುತ್ತಾರೆ. ವಿಶೇಷ ದಿನಗಳಂದು ಚಂಡಿಕಾ ಹೋಮ, ತುಲಾಭಾರ, ವೇದ ಪಾರಾಯಣ, ಹರಿಕತೆ ಮೊದಲಾದ ಧಾರ್ಮಿಕ ಕಾರ್ಯಗಳು ಇಲ್ಲಿ ನಡೆಯುತ್ತವೆ.
ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ದೇಶದಲ್ಲೇ ಹೆಚ್ಚಿನ ಪ್ರಖ್ಯಾತಿ ಪಡೆದಿರುವ ಸುಪ್ರಸಿದ್ಧ ದೇವಾಲಯ. ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ದೇವಸ್ಥಾನವು ಪುರಾಣ ಪ್ರಸಿದ್ಧವಾದುದು. ಹಾಗಾಗಿ ದುರ್ಗಾದೇವಿ ಜನಗಳ ಆರಾಧ್ಯ ದೇವ. ಲೋಕ ಕಲ್ಯಾಣಕ್ಕಾಗಿ ಮಹಾನ್ ಅಸುರರಾದ ಶುಂಭ ನಿಶುಂಭರನ್ನು ಸಂಹರಿಸಿದ ಮಹಾಮಾತೆ. ಈ ದೇವಾಲಯವು ನಂದಿನಿ ದಡದಲ್ಲಿದೆ. ಒಂದು ಸಣ್ಣ ದ್ವೀಪದಲ್ಲಿ ನೆಲೆಗೊಂಡಿರುವ ಮತ್ತು ಪ್ರತಿ ವರ್ಷವೂ ಲಕ್ಷಾಂತರ ಯಾತ್ರಿಕರು ತಾಯಿ ದುರ್ಗಾದೇವಿಯ ದರ್ಶನಕ್ಕಾಗಿ ಭೇಟಿ ನೀಡಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸಿಕೊಳ್ಳುತ್ತಾರೆ. ಈ ಪುಟ್ಟ ವಿಡಿಯೋ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗಾಗಿ ಮಾಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.